ಎಂತಕ್ಕೆ ಅಂತ ಹೇಳ, ನೀಟಾಗಿ ಇವರು ಎಷ್ಟೇ ಮುಡ್ಸ್ಕೊಟ್ರು ಹಾಕೊಟ್ರು ನೀಟಾಗಿ ಮಾಡಿಕೊಳ್ಳಲ್ಲ.
ಹಾ,
ಅದಕ್ಕೆ ಅವಳು ಎಷ್ಟು ಹೇಳಿದ್ರು ಕೇಳಲ್ಲ. ಅದಕ್ಕೆ ಎಲ್ಲಾರು ತುರ್ಕು ಅಂತ ಹೇಳ್ತಾಳೆ.
ಇವಳಿಗೆ ಎಂತ ಕೊಬ್ಬು ಅಂದ್ರೆ, ತಗೋ ತಗೋ ಹಿಡ್ಕೊ. ಇವಳಿಗೆ ಎಂತ ಕೊಬ್ಬು ಅಂದ್ರೆ 26 ವರ್ಷ ಆಯ್ತಾ? ಒಂದು 25ರಿಂದ 26 ವರ್ಷ ಆಗಿದೆ ಈ ಬೀರು ತಗೊಂಡ್ ನೋಡಿ.
ಸಿಲಿಂಡರ್ ಫುಲ್ ಐತಪ್ಪ.
ಅದ್ರ ಮೇಲೆ ಅಲ್ಲ, ನೀವೇ
ಓ ಚಿನ್ನು ಬೆಂಕಿ ಕಡೆಗೆ
ನಮ್ಮಮ್ಮ
ಯಪ್ಪ, ಒಂದು ಕ್ಷಣದಲ್ಲಿ ನಮ್ಮ ಮನೆ ದೇವರು ಭೈರವ ಬುದ್ಧಿ ಕೊಟ್ಬಿಟ್ಟ.
ಅಲ್ಲ ಎಂತ.
Happy birthday to you,
Happy birthday to you, happy birthday to you.
birthday to you. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
Hi ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ vlog ಲ್ಲಿ ಏನೇನಿರುತ್ತೆ ಏನು ಅಂತ ಎಲ್ಲ ನೋಡ್ಬೋದು. ಸ್ಟಾರ್ಟ್ ಮಾಡೋಣ. ನಮ್ಮಮ್ಮ ಈ ಥರ ಸ್ಯಾರಿ ಬ್ಯಾಗ್ ಎಲ್ಲ ತರಿಸಿ ಏನು ಮಾಡ್ತಿದ್ದಾರೆ ಗೊತ್ತಾ? ಸ್ಯಾರಿ ತುಂಬಿಡ್ತಿಲ್ಲ. ಆಗಲೇ ಒಂದು 6 ಬ್ಯಾಗ್ ತರಿಸಿ ಸ್ಯಾರಿ ತುಂಬಿಟ್ಟಿದ್ದಾರೆ. ಮತ್ತೆ ಇಷ್ಟು ತರಿಸಿ ಏನು ಮಾಡ್ತಿದ್ದಾರೆ ಅಂತ ಇವಾಗ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ನಮ್ಮ ಹೊಸ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿ ಇಡ್ತಿದ್ದಾರೆ. ಗೌನು, ಲೆಹೆಂಗಾ, ಫ್ರಾಕು ಅವು ಇವು ಎಲ್ಲ. ಅಷ್ಟೊಂದು ಹಾಕಿದ್ರೆ ಅದು ಹಂಗೆ ಕಿತ್ತೋಗೋದು ಅಮ್ಮ, ಅಲ್ಲಿ ಜಿಪ್ ಹೋಗುತ್ತೆ.
ಇದು ಚಿನ್ನು ಹಾಕು ಚಿನ್ನು.
ಇಲ್ಲಿ ನೋಡಿ, ಆಗಲೇ ಒಂದು ಇದಕ್ಕೆ ತುಂಬಿಟ್ಟಿದ್ದಾರೆ. ಮತ್ತೆ ಇನ್ನೂ ಒಂದು ಬ್ಯಾಗ್ಗೆ. ಇನ್ನೊಂದೇನು ಗೊತ್ತಾ ಸ್ಕ್ಯಾಮು, ನಾವು ಮಾಡಿರೋದು 6 ಅಷ್ಟೇ ಆಯಿತಾ. ಅವ್ರು 12 ಪೀಸ್ ಕಳಿಸಿದ್ದಾರೆ. 12 ಪೀಸ್ ಇದೆ, ಬಟ್ ಕ್ವಾಲಿಟಿ ಓಕೆ ಓಕೆ, ಅಷ್ಟು ಚೆನ್ನಾಗಿಲ್ಲ, ಓಕೆ ಓಕೆ ಅನ್ನೋ ಥರ ಇದೆ. ಟ್ರಾನ್ಸ್ಪರೆಂಟ್ ಅಲ್ಲಿ ನೀವು ನೋಡ್ತಾ ಇರ್ಬೋದಲ್ವಾ. ಇದಾರೆ ಎತ್ಕೊಬಿಡ್ತೀನಿ. ನನ್ನ ಕಬೋರ್ಡು ವೆಯ್ಟ್ ಜಾಸ್ತಿ ಆಗಿಬಿಟ್ಟಿದೆ, ಬಟ್ಟೆಗಳೆಲ್ಲ ಜಾಸ್ತಿ ಆಗಿ ವೆಯ್ಟ್ ತಡೀತಿಲ್ಲ.
ಏ ಎಲ್ಲ ಮಾಡು.
ಸೊ ವುಡನ್ ಕಬರ್ಡ್ ತೊಗೋಬೇಕು ನಾನಿವಾಗ. ಹಂಗಾಗಿ ಇವ್ರ ಹತ್ರ ಒಂದು 4-5 ಇಸ್ಕೊಂಡು ತುಂಬಿಟ್ಬಿಡ್ಬೇಕು. ಕೊಡ್ತೀರಾ ಅಮ್ಮ?
ನೋಡೋಣ, ನಮ್ಗಾಗ ಉಳಿದ್ರೆ ನಿಮ್ಗೆ ಕೊಡ್ತೀವಿ.
ನಿಮ್ಮದೇನು ಜಾಸ್ತಿ ಇಲ್ಲ. ಅಲ್ಲೊಂದೈತೆ, ಅಲ್ಲಿ ಗೌನ್ಗಳು, ಇಲ್ಲಿ
ಆ ಕಬೋರ್ಡಲ್ಲಿ ಎಲ್ಲಿ ಇಟ್ಕೊಂತೀಯ ನೀನು?
ಎಲ್ಲಾದ್ರೂ ಕೆಳಗೆ ಮಡಗ್ತೀನಿ ಇವಾಗ.
ಇದನ್ನ ತುಂಬಿಟ್ರೆ ಇನ್ನು ಕಸ್ಕೊಂತೈತೆ ಅದು ಇನ್ನೊಂದು ಕಬೋರ್ಡ್.
ಯಾವುದು? ಆಹಾ, ಅದು ತೆಗ್ದ್ಬಿಡ್ತೀನಿ, ಕಬರ್ಡ್ ಫುಲ್ ತೆಗ್ದ್ಬಿಡ್ತೀನಿ. ಅಲ್ಲೇ ಒಂದು ಕಡೆ ಜೋಡಿಸಿಡ್ತೀನಿ ಅಷ್ಟೇ, ಏನಾರ ಕೆಳಗಡೆ ಹಾಕಿ. ಆ ಫುಲ್ ಕಬೋರ್ಡ್ನೆಲ್ಲ ತೆಗ್ದ್ಬಿಡ್ಬೇಕು.
ಇದೇನು ಮಾಡಕ್ಕ ತಗೊಂಡು ಇದು ಯಾವ್ದು ಚಿನ್ನು?
ಅದು ನಮ್ಮಮ್ಮ ಎಲ್ಲ ತುಂಬ್ತಿದ್ದಾರೆ ಇವತ್ತು. ಎಲ್ಲ ಕ್ಲೀನಿಂಗ್ ನಡೀತಿದೆ. ಮನೆ ಅರ್ಧ ಬರ್ಧ ಸೀಟ್ಬಿಟ್ಟು ಇಟ್ಟಿದ್ದಾರೆ, ರೂಮು ಮತ್ತು ಕಿಚನ್ನು. ಇವಾಗ ಹಾಲ್ನ ಕ್ಲೀನ್ ಮಾಡಬೇಕು ಅಂದರೆ ಇದನ್ನೆಲ್ಲ ಫೋಲ್ಡ್ ಮಾಡಬೇಕು. ಅದಕ್ಕೆ ಇದನ್ನೆಲ್ಲ ಪ್ಯಾಕ್ ಮಾಡಿಬಿಟ್ಟು ಮಾಡ್ತಾರೆ.
ಇವು
ಅಮ್ಮ ಈ ಡ್ರೆಸ್ ತೋರಿಸು.
ಏನಾಗಲ್ಲ.
ವೇಸ್ಟ್ ವೇಸ್ಟ್ ಈ ಡ್ರೆಸ್ಸು. ಸಿಲ್ಕ್ ತೊಲ, ಐರನ್ ಮಾಡಬೇಕು.
ಏ ಡ್ರೆಸ್ ಬುಕ್ ಮಾಡಿದ್ದೆ.
ಐರನ್ಲೆಸ್, ಐರನ್ ಮಾಡಿದ್ರೆ ಮಾತ್ರ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಒಳ್ಳೆ ಹಳೆ ಬಟ್ಟೆ ಕಾಣಂಗೆ ಕಾಣುತ್ತೆ ಈ ಡ್ರೆಸ್ಸು. ಅಲ್ಲೇನಮ್ಮ? ಇದು ನಾವೇ ಸ್ಟಿಚ್ ಮಾಡಿಸಿರೋದು.
ಬೇಡ, ನೀವು 20 ಸಲ ಆರ್ಡರ್ ಮಾಡಿ 100 ಸಲ
ಹಾಂ ಹಾಂ ಆಯಿತು ಆಯಿತು ಆಯಿತು.
ಯಾರು ಏನ್ತ್ರದ್ದು?
ಹಾ, ಅದೇ ಇನ್ನೊಂದು ಡ್ರೆಸ್ ಬುಕ್ ಮಾಡಿದ್ದೆ.
ಅದು ಹೋಸಲಿ ಇದ್ಯಾವುದೋ ಬುಕ್ ಮಾಡಿದೆ ಹಂಗಾಯ್ತಲ್ಲ, ಆ ಥರ.
ಡ್ರೆಸ್ ಬುಕ್ ಬರಲಿಲ್ಲ ಅಂದ್ರೆ ನಿನಗೆ ಇವಾಗ ಆ *1 ಒತ್ತಬೇಕು.
ಕ್ಯಾನ್ಸಲ್ ಮಾಡಿದೆ ನಾನು.
ನೀನೇ ಕ್ಯಾನ್ಸಲ್ ಮಾಡ್ದೆ. ಇದು ನಾವೇ ಹೊಲ್ಸಿರೋದು, ಸ್ಟಿಚ್ ಹಾಕ್ಸಿರೋದು ಬ್ಲೌಸ್ ಇದನ್ನೆಲ್ಲ.
ಸುಮ್ಮನೆ ಕಣೆ ದುಡ್ಡು ಸುರಿತಾಳೆ ಅಂದರೆ ಬಟ್ಟೆಗಳು ಚೆನ್ನಾಗಿಲ್ಲ ಅಂದ್ರೂ ದುಡ್ಡು ಸುರಿದು ಬಿಟ್ಟು ಬರ್ತಾಳೆ.
ನಂದಲ್ಲ.
ಒಟ್ನಲ್ಲಿ ಅವಳಿಗೆ ಏನು ಬೇಕು, ಬಟ್ಟೆ ಬೇಕಷ್ಟೇ.
ಅಷ್ಟೇ
ಎರಡು ಬ್ಯಾಗ್ ತುರ್ಕೊ, ಒಳ್ಳೆ ಮೂರು ಬ್ಯಾಗ್ ಯಾಕೆ ಇಡ್ತೀಯ?
ನೋಡಿ, ನಮ್ಮನೇಲಿ ಒಬ್ರು ಇದ್ದಾರೆ, ಕಸ ತುರ್ಕ್ತಂಗೆ ಬಟ್ಟೆನ ತುರ್ಕೋ ಒಬ್ರು.
ಕಸ ತುರುಕ್ತಂಗೆ ಬಟ್ಟೆಗಳೇ ಬೇಡ.
ಅದಕ್ಕೆ ಇದಿಲ್ಲ ಎಲ್ಲ ಹಿಂಗಾಗಿರೋದು.
ಎಲ್ಲ ಬ್ಯಾಗ್ ತೆಗ್ದು ಇಟ್ಟು ಎತ್ತಿಟ್ರೆ ಇಡ್ಬೇಡಮ್ಮ, ಇದ್ರೊಳಗೆ ತೆಗ್ದು.
ಇದನ್ನ ಹಿಂಗೆ ಯಾಕೆ ಎತ್ತಂಗಿಲ್ಲ, ಕ್ಲೀನಾಗಿ ಕೈಯಲ್ಲಿ ಹಿಂಗೆ ಇಟ್ಕೋಬೇಕಲ್ಲ, ಕೆಳಗಡೆಗೆ ಹಾಕ್ಬೇಕು.
ಹೊಲ್ಟಗಳು ಹೋಯ್ತಾವು.
ಎಲ್ಲ ಎಲ್ಲ ಇವಾಗ ಮಾತಾಡು ಮಾತಾಡು.
ಲೇ,
ಕ್ಯಾಮ್ರಾ ಈ ಕಡೆ ಟರ್ನ್ ಮಾಡಿದಾಗ ಅಂತ ಏನೇನೋ ಮಾತಾಡ್ತೀಯಾ, ಮಾತಾಡಿ ಇವಾಗ.
ಸಾಕಾ?
ಅದೊಂದು ಯಾವ್ದೋ ಐತಲ್ಲ, ಅದನ್ನೆಲ್ಲರೂ ತುರ್ಕು.
ನಿನ್ನದೆಲ್ಲೆಲ್ಲ ತುರುಕ್ಬಿಡು.
ಇದ್ರಕ್ಕಾಗಲ್ಲ.
ಗೈಸ್, ಇವಳು ಹೆಂಗೆ ಗೊತ್ತಾ, ಇವಳ ಡ್ರೆಸ್ ಮಾತ್ರ ಎಲ್ಲೆಲ್ಲಾದ್ರೂ ಇವಳ ಡ್ರೆಸ್ ಮಾತ್ರ ಎಲ್ಲೆಲ್ಲಾದ್ರೂ ಮಡಿಕೋಬೇಕು ಅಂದ್ರೆ ಕ್ಲೀನಾಗಿ ಇಡಬೇಕು. ಬೇರೆಯವ್ರದ್ದಾದ್ರೆ ಅಲ್ಲಿ ತುರ್ಕು ಇಲ್ಲಿ ತುರ್ಕು
ನಾನು ಎತ್ತಿಡ್ಕತೀನಿ, ನಾನು
ಅವರು
ಅಂತ.
ಮಡಿಕಂತೀನಿ.
ಏನ್ದಕ್ಕೆ ಅಂತ ಹೇಳ, ನೀಟಾಗಿ ಇವರು ಎಷ್ಟೇ ಬಿಡಿಸ್ಕೊಟ್ರು ಹಾಕೊಟ್ರು ನೀಟಾಗಿ ಮಡಿಕೊಳ್ಳಲ್ಲ.
ಹಾ,
ಅದಕ್ಕೆ ಅವಳು ಎಷ್ಟು ಹೇಳಿದ್ರು ಕೇಳಲ್ಲ. ಅದಕ್ಕೆ ಎಲ್ಲಾರು ತುರ್ಕು ಅಂತ ಹೇಳ್ತಾಳೆ. ಅವ್ರು ತುರ್ಕಿರೋದು ಅಷ್ಟೇ, ನೋಡೋಗಿ ಅಲ್ಲಿ ಇಲ್ಲಿ ಎಲ್ಲ.
ಆಗಲ್ಲ ಬಿಡು.
ನಂದಂತೂ ಕ್ಲೀನಾಗಿರುತ್ತೆ, ನಾನು ಕ್ಲೀನಾಗಿ ಮಡಿಕೋತೀನಿ. ಒಬ್ರು ಮಾತ್ರ ನಮ್ಮನೆ ಕ್ಲೀನಾಗಿ ಮಡಿಕೊಳ್ಳಲ್ಲ. ಅದಕ್ಕೆ
ಯಾರು ಮಾಡಿಕೊಳ್ಳಲ್ಲ ಅವರು.
ಓಡಿಸ್ತಾಳೆ ಕ್ಲೀನಾಗಿ.
ಏನ್ ನೀನೇನ್ ಕ್ಲೀನಾಗಿ ಮಡಿಕೊಬಿಡ್ತೀಯಾ ಅಮ್ಮ?
ಎತ್ತಾಗಲ್ಲ ಕಣಮ್ಮ.
ಅದು ಫಸ್ಟು ಆಗಲ್ಲ ಅಮ್ಮ, ಕಿತ್ತೋಗುತ್ತೆ. ಬೇರೆದಕ್ಕೆ ಹಾಕಮ್ಮ.
ಇರು ಇರು.
ಜಿಪ್ಪಿಟ್ಟೋಗುತ್ತೆ.
ಇದೇ ದೊಡ್ಡದು ಬಟ್ಟೆ.
ಅವರು ರೆಡಿ ಮಾಡಲಿ, ಆಮೇಲೆ ತೋರಿಸ್ತೀನಿ ಎಲ್ಲಾನು ಹೇಗೆ ಜೋಡಿಸಿದ್ದಾರೆ ಬೀರಲ್ಲಿ ಅಂತ.
ಅದೊಂದು ತೆಗಿತೀನಿ ಇಲ್ಲ.
ಲೆಹೆಂಗಾ ಕಲೆಕ್ಷನ್ಸ್ ಗೈಸ್, ಇದೆಲ್ಲ ಲೆಹೆಂಗಾ ನೋಡಿ, ಇದೊಂದು ಆ್ಯಂಡ್ ಅದೊಂದು, ಈ ಎರಡು ಇವಳ್ದು.
ಇದನ್ನ ಬಿಚ್ಬಿಟ್ಟು ಇದನ್ನ ಒಂದ್ ಸೈಡ್ ಹಾಕೊಡ್ತೀನಿ. ಜಿಪ್ಪು ಇರಬೇಕು, ಜಿಪ್ಪು ಓಪನ್ ಬಿಡ್ಬೇಕು.
ನಂದು ವೈಟ್ ಕಲರ್ ಅಲ್ಲೇ ತೆಕ್ಕಿದ್ದಾರೆ.
ಚೆನ್ನಾಗಿ.
ಅದಿರ್ಲಿ.
ಚೆನ್ನಾಗಿದೆ ಗ್ರ್ಯಾಂಡ್ ಲೆಹೆಂಗಾ ಇದು. ಎಲ್ಲಾದ್ರೂ ಏನಾದರೂ ರಿಸೆಪ್ಷನ್ನು ಫಂಕ್ಷನ್ ಇದ್ರೆ ಪಾರ್ಟಿ ವೇರ್ ಯೂಸ್ ಮಾಡ್ಬೋದು.
ದಿನೇಶ್.
ಯಾ, ಬರ್ಡೇ ಬಾಯ್ ಬಂದ್ಬಿಟ್ಟಿದ್ದಾರೆ. ಹ್ಯಾಪಿ ಬರ್ಡೇ ಅಣ್ಣ. ಎಲ್ಲಿ ಸ್ವೀಟ್ಸು? ಸ್ವೀಟ್ಸ್ ತೊಗೊಂಡು ಬಂದಿದ್ದಾರೆ. ನಾವಿನ್ನೂ ಮನೆ ಕ್ಲೀನೇ ಆಗಿಲ್ಲ ನೋಡಿ, ನೀವಿಷ್ಟು ಬೇಗ ರೆಡಿ ಆಗ್ಬಿಟ್ಟು ಸ್ವೀಟ್ ಎಲ್ಲ ತೊಗೊಂಡು ಬಂದಿದ್ದೀರಾ. ಓಪನ್ ಮಾಡಿ,
ಯಾಕೆ?
ಓಪನ್ ಮಾಡಿ ಆಯ್ತು. ಏನು ತಂದಿದ್ದೀರಾ ನೋಡೋಣ. ಏನಿದು, ಬರೀ ಇದೊಂದೇ ತಗೊಬಂದ್ಬಿಟ್ಟಿದ್ದೀರಾ?
ಏನು?
Thank you so much.
ತಂದ್ಕೊಟ್ಟೆ ತಿನ್ನೋ ದುರಹಂಕಾರ.
ಅಲ್ಲ, ಬರೀ ಇದೊಂದೇ ತಗೊಬಂದವ್ರೆ, ಮಿಕ್ಸ್ ತರ್ಬೇಕಲ್ವಾ ಅಣ್ಣ? ಮಿಕ್ಸ್ ಆದ್ರೆ ಚೆನ್ನಾಗಿರುತ್ತೆ.
ಸ್ವಾಮಿಗೆ ತಿನ್ನಿಸ್ಲಿಲ್ಲಲ್ರಿ ಬರ್ತಡೇದು, ನಾವೇ ತಿಂತಾ ಇದ್ವಿ ಪಾಪ.
ಹ್ಯಾಪಿ ಬರ್ಡೇ ಅಣ್ಣ. ಇಟ್ಕೊಳ್ಳಿ ಇಟ್ಕೊಳ್ಳಿ, ಇರು ಒಂದು ನಿಮಿಷ, ಇದ್ರ ಮೇಲೆ ಮಡಗ್ತಿದ್ದೀನಿ. Happy birthday.
ಸ್ವಾಮಿ ಹುಟ್ಟಿದಬ್ಬ ಶುಭಾಶಯಗಳು.
ನಾಚ್ಕೋತಾರೆ
ಆಯ್ತಪ್ಪ.
ಅವಣ್ಣ, ವಿಡಿಯೋಗೆ ಬರಾಗೆ ನಾಚ್ಕೋತಾರೆ, ಸೊ ಅದಕ್ಕೆ ಜಾಸ್ತಿ ವಿಡಿಯೋ ಮಾಡಲ್ಲ ಅವಣ್ಣಂದು.
ಕೊಂಡ್ ಮಾಡ್ತೀನಿ ಸರ್.
ಹೆಂಗಿದೆ ಸ್ವೀಟ್ ಅಮ್ಮ?
ಸೂಪರ್ ಆಗಿದೆ.
ಬಟ್ ಮಿಕ್ಸಲ್ಲಿ ತರಬೇಕಾಗಿತ್ತು ಅಣ್ಣ.
ತಿಂದೆ. ಹೋಗು, ವಾಪಸ್ ಕೊಟ್ಬಿಟ್ಟು ತಾವು ಹೋಗು.
ಒಂದೇ ಸ್ವೀಟ್ ತಿನ್ನೋಕೆ ಬೇಜಾರಾಗುತ್ತೆ. ಬೇಡ, ವಾಪಸ್ ಯಾರು ಕೊಡಲ್ಲ.
ಸುಮ್ಮನಿರು, ನೀನೇ ಹೋಗು.
ಅಣ್ಣ ಫುಲ್ ಬಾಕ್ಸ್ ನಿನಗೆ ಅಂತ ಇಟ್ಟ ತಂದಿದ್ದೆಲ್ಲ ಒಂದೇ ಸ್ವೀಟ್ ತಿನ್ಕೊಂಡು.
ಹಂಗಾರೆ ಬೇರೆಯವ್ರಿಗೆಲ್ಲ ಕೊಡಕ್ ತಂದಿದ್ದೀರ ಅದು?
ಇವಳಿಗೆ ಎಂತ ಕೊಬ್ಬು ಅಂದ್ರೆ, ತಗೋ ತಗೋ ಹಿಡ್ಕೊ. ಇವಳಿಗೆ ಎಂತ ಕೊಬ್ಬು ಅಂದ್ರೆ ಎಷ್ಟು ಬಟ್ಟೆ ಇದ್ರೂ ಸಾಕಾಗಲ್ಲ, ಬಟ್ಟೆ ಯೂಸೇ ಮಾಡಲ್ಲ. ಒಂದಿನ ಎರಡ್ ದಿನ ಹಾಕೋಬಿಟ್ಟು ಇನ್ ಮಿಕ್ಕಿದ್ದೆಲ್ಲ ಕೊಡೋದು. ಹಿಡ್ಕೊ, ನೀನೇ ಹಿಡ್ಕೊ, ನಂಗೆ ಬೇಡ. ಯೂಸೇ ಮಾಡಲ್ಲ ಗೈಸ್. ಎಷ್ಟು ಚೆನ್ನಾಗಿರೋ ಬಟ್ಟೆಗಳನ್ನೆಲ್ಲ ಹಾಕೊಳ್ಳಲ್ಲ ಗೊತ್ತಾ? ಬೇಡ ಅಮ್ಮ ಚೆನ್ನಾಗಿಲ್ಲ ಅನ್ಸುತ್ತೆ, ಎಲ್ಲಾನು ಹಾಳು ಮಾಡಿಕ್ಬಿಡ್ತಾಳೆ, ಮತ್ತೆ
ಅವಳಿಗೆ ಕೊಡೋದು ತಗೊಂಡು.
ಚೆನ್ನಾಗ್ ಕಣೆ, ಐರನ್
ಹಾಕೊಳ್ಳಲ್ಲ.
ಬ್ಯಾಗಲ್ಲಿ ಇನ್ನ ಇಡಿಸ್ತಿತ್ತು ನನ್ನ
ಮಾಡ್ಬೇಕು,
ಆ
ಬ್ಯಾಗಲ್ಲಿ.
ಐರನ್ ಮಾಡ್ಬೇಕು, ಚೆನ್ನಾಗೈತೆ.
ಚೆನ್ನಾಗಿಲ್ಲ ಅಮ್ಮ, ಅದಾಗಲ್ಲ.
ಯಾರ್ ನಿನಗ
ಅದು ಅವಳ್ದೆ.
ಹಾ ಆಗಲ್ಲ, ಏ ಆಗಲ್ಲ, ಬೇಡ ನೀನೇ ಹಿಡ್ಕೊ.
ಆಗುತ್ತೆ, ದೊಡ್ಡ ಸೈಜು ಹೊಲ್ಗೆ ಹಾಕೈತಿ.
ಇವಾಗ ನೋಡಿ ಇಲ್ಲಿ ಎಲ್ಲ ಆರ್ಗನೈಸ್ ಮಾಡ್ತಿದ್ದಾರೆ ಫುಲ್. ಎಲ್ಲ ಆದ್ಮೇಲೆ ತೋರಿಸ್ತೀನಿ. ಬೀರು ಇವಾಗ ಫುಲ್ಲು ಆರ್ಗನೈಸ್ ಆಯಿತು. ಇಲ್ಲಿ ಒಂದೆರಡು ಬೆಡ್ ಕವರ್ ಇಟ್ಟಿದ್ದಾರೆ. ಆ್ಯಂಡ್ ಇದೆಲ್ಲ ಫುಲ್ ಸ್ಯಾರಿ, ಓಕೆನಾ? ಇದೊಂದು 4 ಬ್ಯಾಗು, ಇದು ಫುಲ್ ಸ್ಯಾರಿ ಇದೆ. ಆ್ಯಂಡ್ ಈ ಕಡೆ ನಮ್ಮ ಡ್ರೆಸ್ಗಳು, ಇಲ್ಲಿ ಬ್ಲೌಸ್ ಪೀಸ್ ಇದೆ ಇದರಲ್ಲಿ, ಅಲ್ಲ ಬ್ಲೌಸ್ಗಳಿದೆ, ಬ್ಲೌಸ್ ಪೀಸ್ ಅಲ್ಲ ಬ್ಲೌಸು. ಮತ್ತು ಇಲ್ಲಿ ಗೌನು ಡ್ರೆಸ್ಸು ಅದು ಇದು ಲೆಹೆಂಗಾ ನಮ್ಮವೆಲ್ಲ ಇಲ್ಲಿದೆ. ಆ್ಯಂಡ್ ಈ ಸ್ಟೆಪ್ಪಲ್ಲಿ ಫುಲ್ ಎಲ್ಲ ಡ್ರೆಸ್ಗಳೇ. ಆ್ಯಂಡ್ ಅಲ್ಲಿ ಬ್ಯಾಂಗಲ್ಸು ಅದು ಇದು ಅಲ್ಲಿ ಅದೆಲ್ಲ ಅಲ್ಲಿದೆ. ಮತ್ತು ಈ ಸ್ಟೆಪ್ಸಲ್ಲೂ ಅಷ್ಟೇ ಬಟ್ಟೆಗಳು ಫುಲ್ ಈ ಥರ ಆರ್ಗನೈಸ್ ಆಗಿದೆ ನೋಡ್ಕೊಳ್ಳಿ, ಈ ಥರ ಫುಲ್ ಆರ್ಗನೈಸ್ ಆಗಿರೋದು. ಆ್ಯಂಡ್ ಈ ಕಡೆ ಸೈಡು ಬಳೆ ಇದೆ. ಇದು ಹಳೇ ಬೀರು, ತುಂಬ ವರ್ಷದಮ್ಮ. ಎಷ್ಟು ವರ್ಷ ಆಯ್ತಮ್ಮ ಈ ಬೀರು ತಗೊಂಡು?
ಆಯ್ತು ಕಣೇ,
ಎಷ್ಟು?
27 26 ವರ್ಷ ಆಯ್ತು.
26 ವರ್ಷ ಆಯ್ತಾ? ಒಂದು 25ರಿಂದ 26 ವರ್ಷ ಆಗಿದೆ ಈ ಬೀರು ತಗೊಂಡು ನೋಡಿ. ಸೊ ಇದನ್ನ ಯಾರಿಗೂ ಕೊಡಕ್ಕೂ ಮನ್ಸಿಲ್ಲ, ಮಾರಕ್ಕೂ ಮನ್ಸಿಲ್ಲ, ನಾವೇ ಇಟ್ಕೊಂಡಿದ್ದೀವಿ. ಅವಾಗ್ಲಿಂದಾನೇ ಹಿಂಗೆ ಇದೆ, ಹೆಂಗಾಗಿದೆ ನೋಡಿ. ಆ್ಯಂಡ್ ಇಲ್ಲೆಲ್ಲ ಸ್ವಲ್ಪ ಹೋಗ್ಬಿಟ್ಟಿದೆ, ಚೆನ್ನಾಗಿದೆ, ಫುಲ್ ಸ್ಟ್ರಾಂಗ್ ಇದೆ ಬೀರಿದು. ಬೆಳಗ್ಗೆ ಎಲ್ಲ ನಮ್ಮ ಮನೇಲಿ ಏನಂದ್ರೆ ಟಿಫನ್ನೇ ಮಾಡಿಲ್ಲ. ಇವಾಗ ಮಧ್ಯಾಹ್ನ ನಮ್ಮ ಮನೇಲಿ ಟಿಫನ್ ಮಾಡಿದ್ದಾರೆ. ಬೆಳಗ್ಗೆ ಎಲ್ಲ ನೈಟ್ ಇದ್ದಿದ್ದು ಸಾಂಬಾರು ಅದು ಇದು ತಿನ್ಕೊಂಡ್ರು, ನಾನೇನು ತಿಂದಿಲ್ಲ, ಕಾಫಿ ಮತ್ತೆ ಬಂದು ತಿಂದೆ ಅಷ್ಟೇ. ಮನೆ ಕ್ಲೀನಿಂಗು ಅದು ಇದು ಅಂದ್ಕೊಂಡು ನಮ್ಮಮ್ಮ ಇವಾಗ ನಮ್ಮಮ್ಮ ನನ್ನ ತಂಗಿ ಸೇರಿ ಪಲಾವ್ ಮಾಡಿದ್ದಾರೆ, ಮಶ್ರೂಮ್ ಪಲಾವ್ ಅಂತೆ. ಮಾರ್ನಿಂಗಿಂದ ನಾನು ಏನೂ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಯಾರು ಕೂಡ ಮಾಡಿರಲಿಲ್ಲ. ಅದೇ ಹೇಳಿಲ್ವಾ ರಾತ್ರಿ ಸಾಂಬಾರು ತಿನ್ಕೊಂಡು, ಅದೇ ರಾತ್ರಿ ಸಾಂಬಾರು ತಿಂದಿದ್ರಿ.
ತಿಂದು
ಹಾಂ ರಾತ್ರಿದು.
ಯಾವಾಗ ತಿಂದು ತಾನೇ
ಆ್ಯಂಡ್
ಮಾಡ್ಕೊಂಡು ತಿನ್ಬೇಕು ಹೆಣ್ಮಕ್ಳು.
ನಾನು ಬ್ರೆಡ್ ತಿಂದಿದ್ದೆ, ಹಾಲು ಕುಡ್ದಿದ್ದೆ, ಕಾಫಿ ಕುಡ್ದಿದ್ದೆ, ಹಾಗಾಗಿ ತಿನ್ಬೇಕಂತ ಅನ್ಸಿರ್ಲಿಲ್ಲ. ಎಲ್ಲ ಕ್ಲೀನಿಂಗ್ ಆದಮೇಲೆ ಇದು ಇವಾಗ ಮನೇನೂ ಒರೆಸಿದ್ರು, ಮನೆ ಎಲ್ಲ ಸೀಟಾಯಿತು ಆ್ಯಂಡ್ ಫುಲ್ ಕ್ಲೀನಾಗೋಗಿದೆ ನೋಡಿ. ಇಲ್ಲಿ ನಮ್ಮನೆ ಹೆಣ್ಮಗು ಮನೆ
ಇವಳೆಲ್ಲ ಹೆಣ್ಮಗು ಅಲ್ಲ.
ಸೀಟಿ ಇವಾಗ ಬಾಗಿಲಿಗೆ ಕುಂಕುಮ ಇಡ್ತವ್ರೆ. ಇಡಿ ಇಡಿ cake cutting, simple cake cutting. ಇವಾಗ ನಮ್ಮಮ್ಮನೇ ಕುತ್ಕೊಬಿಟ್ಟವ್ರೆ ಕೇಕ್ ಕಟ್ ಮಾಡೋಕ್ಕೆ.
ಅವನ್ಗೆ ಹೇಳ್ದ ಅವನೇನೆ, ಅವಳಿಗೆ ಹೆಸರು ಬರೆಯಕ್ ಬರಲ್ಲ ಬೇಕ್ರಲ್ಲಿ.
ಹಾಂ, ನಮ್ಮಮ್ಮ ಕಟ್ ಮಾಡಕ್ಕೆ ಕುತ್ಕೊಬಿಟ್ಟವ್ರೆ. ಹಾಂ
ಬರ್ಕೊಡ್ತೀವಿ ಅಂದ್ರೆ ಸುಮ್ಮನೆ ಕೇಳ್ದ ಹಂಗ.
ಸಿಂಪಲ್ ಆಗಿ birthdaycelebration ಮಾಡ್ತಾ ಇರೋದು. ಅಣ್ಣಂಗೆ ಇಷ್ಟ ಇಲ್ಲ ಕೇಕ್ ಕಟಿಂಗ್ ಎಲ್ಲ ಮಾಡೋದು, ಅದಕ್ಕೋಸ್ಕರ ಸಿಂಪಲ್ ಆಗೇನೆ birthdaycelebration ಮಾಡ್ತಾ ಇದೀವಿ.
ನಂದು ನಂದು ನಂದು. ಈಗ ನಾನು ಕಟ್ ಮಾಡ್ತೀನಿ ನೋಡಿ.
ಅವಣ್ಣ ಹೊರಗಡೆ ಇದ್ದಾರೆ.
Happy birthday.
ನಮ್ಮಮ್ಮ ಕುತ್ಕೊಬಿಟ್ಟವ್ರೆ ಕಟ್ ಮಾಡ್ತೀನಿ ಅಂತ. ಸೊ ಕಟ್ ಮಾಡೋಣ ಬನ್ನಿ.
ಬನ್ನಿ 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 ಬನ್ನಿ.
ಬರ್ಡೇ ಬಾಯ್ ಬರ್ತಿದ್ದಾರೆ, ಬನ್ನಿ ಅಣ್ಣ. ಅವಣ್ಣಂಗೆ ಸ್ವಲ್ಪ ಕ್ಯಾಮ್ರಾ ಮುಂದೆ ಬರಕ್ಕೆ ನರ್ವಸ್, ಅದಕ್ಕೇನೆ ಫಿಯರ್.
ಅರ್ಶದ
ಅಚ್ಚ ಕೊಡ ಅಂದ್ರೆ ಕುತ್ಕೊಳ್ಳಿ ಕುತ್ಕೊಳ್ಳಿ ಅಣ್ಣ.
ಕುತ್ಕೋ ಸ್ವಾಮಿ.
ಹಾ
ಸಿಂಪಲ್ ಆಗೈತೆ, ಏನು ಬೇಜಾರು ಮಾಡ್ಕೋಬೇಡ.
ಹಾ
ಅಯ್ಯೋ, ನನ್ ಬೇಕಾಗಿಲ್ಲ.
ಅವ ಅಣ್ಣಂಗೆ ಏನು ಬೇಡವಾಗಿತ್ತಂತೆ, ಸೊ ಸಿಂಪಲ್ ಆಗೇನೆ ಕೇಕ್ ಕಟಿಂಗ್ ಅಷ್ಟೇ.
ಸ್ವಾಮಿಣ್ಣ ಅಂತ ಹಾಕು ಅಂದ್ರೆ ಅದೇನೋ ಸ್ವಾಮಿ.
ಅವ್ನು ಸ್ವಾಮಿ ಸ್ಪೆಲ್ಲಿಂಗ್ನೇ 100 ಸಲ ಕೇಳ್ದ ವಯ್ಯ.
ಅಲ್ಲ,
ನಾನು SWASWAMY ಅಂತ ಹೇಳ.
ಹಾ ಇಲ್ಲೇ
ಚೆನ್ನಾಗಿರುತ್ತಾ?
ಮುಂದೆ ಕೇಳ್ಕೊಳ್ಳಿ ಸ್ವಲ್ಪ.
ಮುಂದೆ ಕೇಳ್ಕೊಳ್ಳಿ ಅಣ್ಣ.
ಅಯ್ಯೋ, ಏನ್ ಮಾಡಕ್.
ಸಿಲಿಂಡ್ರ್ ಫುಲ್ ಐತಪ್ಪ.
ಈ ಅದ್ರ ಮೇಲೆ ಅಲ್ಲ, ನೀವು
ಓ ಚಿನ್ನು, ಬೆಂಕಿ ಕಟ್ಟಿಗೆ ಇರ್ಬೇಕು.
ನಮ್ಮಮ್ಮ ಎಂತ ಕೆಲಸ ಮಾಡ್ತವ್ರೆ ಅಂದ್ರೆ ಸಿಲಿಂಡರ್ ತಂದ್ ಇಕ್ಕಿರೋದು, ಅದು ತುಂಬಿರೋ ಸಿಲಿಂಡರು.
ಸಾರಿ ಸಾರಿ ಸಾರಿ.
ಏನ್ ಮಾಡಿದಾರೆ ಅಂದ್ರೆ ತುಂಬಿರೋ ಗ್ಯಾಸ್ ತಗೊಬಂದು ಅದ್ರ ಮೇಲೆ ಶಾಲ್ ಹಾಕಿ ಯಾರು ಟಿಪ ಎಲ್ಲ ಇಳಿಸ್ತಾರೆ ಅನ್ಬಿಟ್ಟು ಕೇಕ್ ಇಟ್ಟವ್ರೆ. ಎಷ್ಟ್ ಚೆನ್ನಾಗಿ ಕೇಕ್ ಇಟ್ಟವ್ರೆ ಅಂದ್ರೆ ಅದು ಬೆಂಕಿ ಕಡ್ಡಿ ನಮ್ಮಮ್ಮನೆ ಗೀರು ಅಂತ ತಗೊಬಂದವ್ರೆ.
ಏ, ಆಮೇಲೆ ನೆನ್ಪು.
ಯಾವತ್ತು ನೀನ್ ಸಿಲಿಂಡರ್ ಇಡ್ತಿರ್ಲಿಲ್ವಲ್ಲ, ಇವತ್ತು ಯಾಕೆ ಇಟ್ಟಿದ್ಯಾ?
ರೆಡಿ ರೆಡಿ.
ಇವಾಗ ರೆಡಿ. ಇವತ್ತು ನಮ್ಮಮ್ಮ ಚೆನ್ನಾಗೇ ಪಟಾಕಿ ಹಾಕಿಸ್ತಿದ್ರು.
ಹೌದೌದು.
ಪಟಾಕಿ ಹೊಡಿಬೇಕಂತ ಪ್ಲಾನಿಂಗ್ ಇತ್ತಲ್ವ ನಿಮ್ದು?
ಅಪ್ಪ, ಒಂದು ಕ್ಷಣದಲ್ಲಿ ನಮ್ಮ ಮನೆ ದೇವರು ಬೈರುವ ಬುದ್ಧಿ ಕೊಟ್ಬಿಟ್ಟ.
ಅಲ್ಲ, ನೆನಪೇ ಆಗ್ಲಿಲ್ಲ ನಿಮ್ಗೆ.
ಅಣ್ಣ.
ನಿಜ ಮರ್ತ್ಬಿಟ್ಟು ಯಪ್ಪ.
ಹಂಗೆ.
ಚೋ ಚೋ ಚೋ. Happy birthday to you, happy birthday to you, happy birthday to you Swami.
Happy birthday to you, happy birthday to you, happy birthday to you Swami ಅಣ್ಣ, Happy birthday to you. ತಗೊಳ್ಳಿ ತಗೊಳ್ಳಿ.
ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಬ್ಯಾಕ್ ಕ್ಯಾಮ್ರಾ ಸಿಂಗರ್ ನಮ್ಮಮ್ಮ. ಅಮ್ಮ ಅಣ್ಣ ಕುತ್ಕೊಳ್ಳಿ ಅಣ್ಣ, ಕಾಣಿಸಲ್ಲ ಕ್ಯಾಮ್ರಾ, ಕಾಣಿಸಲ್ಲ, ಕೆಳಗೆ ಕುತ್ಕೊಳ್ಳಿ. Happy birthday. First ನೀನ್ ತಿನ್ಸಮ್ಮ ಅಣ್ಣಂಗೆ.
ಸ್ವಾಮಿ ತಿನ್ನಿಸ್ತಿದ್ದೀನಿ ಹುಟ್ಟುಹಬ್ಬದ ಶುಭಾಶಯಗಳು. ಚೆನ್ನಾಗಿ.
ತಾಳಿ ತಾಳಿ.
ಹೌದಾ?
Happy birthday to you.
ಹೋಗ್ತೀನಿ.
Happy birthday
Mustappa. ಏ ಬಾರೆ, ತೆಗಿ ಕೊಡ್ಬಾರೆ.
ಕ್ಯಾಮ್ರಾಮ್ಯಾನ್ ಶಾಂತಕ್ಕ ಜೊತೆ ವಿಡಿಯೋಗ್ರಾಫರ್ ಭೂಮಿಕಾ.
ನಿಂತ್ಕೋ.
ಕೇಕ್ ಕಟಿಂಗ್ ಎಲ್ಲ ಆಯ್ತು ಗೈಸ್ ನಮ್ದು.
ಏ ನಿಂತ್ಕೋ.
ಆ್ಯಂಡ್ ಚಿಪ್ಸು ತಗೊಂಡೋಗ್ತೋಡಲ್ಲಿ ನೋಡಲ್ಲಿ, ತಿನ್ನಕ್ಕೆ ತಿನ್ನಕ್ ತಿನ್ನಕ್ ಬಿಡ್ತಾ ಇಲ್ಲ.
ನಿಂತ್ಕೊಳ್ಳಿ. ನಿಂತ್ಕಕ್ ಬರಲ್ಲ ಚೆನ್ನಾಗಿ.
ಆ್ಯಂಡ್ ಅಡುಗೆ ಏನು ಮಾಡಿಲ್ಲ ಇನ್ನೂ. ಮನೇಲಿ ಏನಾದರೂ ಸ್ಪೆಷಲ್ ಮಾಡೋಣ ಅನ್ಕೊಂಡಿದ್ವಿ, ಇಲ್ಲ ಹೊರಗಡೆ ಹೋಗೋಣ ಅನ್ಕೊಂಡಿದ್ವಿ, ನೋಡೋಣ. ಏನಾದರೂ ತರ್ಬೇಕು ಇವಾಗ ಏನಾದ್ರೂ. ಈಗ ಬರ್ತಡೇ ಎಲ್ಲ ಮುಗ್ದಾದ್ಮೇಲೆ ಕೇಕ್ ತಿನ್ನೋ ಟೈಮ್.
ಅಂಬಿ
ಏನಮ್ಮ ಅದು? ಅಟಮ್ ಬಾಂಬ್ ಕೊಡಿಲ್ಲ ನನಗೆ.
ಬಾಲ್ ಸ್ವೀಟ್ ಮುರಿಯಕ್ಕಾಗಲ್ಲ.
ಅದೇನೂ ಇರಲ್ಲ, ಚಾಕ್ಲೇಟ್ ಇರುತ್ತೆ ಅಷ್ಟೇ.
ಚಾಕ್ಲೇಟ್ ಅಲ್ಲ ತಗೋ.
ಇಲ್ಲಿ ಇದು ಏನಂತಾರೆ ಹೇಳಿದೆ ಅಮ್ಮ?
ಚೆರಿ.
ಚೆರಿ ಹಣ್ಣು,
ಜೆರಿ
ಚೆರಿ ಹಣ್ಣು.
ನೋಡಲ್ಲಿ ಒಂದು. ಏಯ್
ಪಾಪ ಅಂತ ಎತ್ಕೊಟ್ರೆ ಒಂದು ಹಾಕೊಂಬಿಟ್ಲ.
ಹ್ಞೂ
ನೀನೇನೆ ಚೆನ್ನಾಗಿದೆಯಾ?
ಅಮ್ಮ, ಕಟ್ ಮಾಡಿಕೊಡು ಕೇಕು, ಕಟ್ ಮಾಡಿಕೊಡು ಕೇಕು.
ಹಾ
ಬೇಕಾ?
ಬೇಡ,
ಮಸ್ತ್.
ಹ್ಞೂ ಹ್ಞೂ
ಹ್ಯಾಪಿ ಬರ್ತ್ಡೇ.
ಹ್ಞೂ ನೀವಿಬ್ಬರೇ ಮಾಡ್ಕೊಳ್ಳಿ, ನನಗೂ ಕಟ್ ಮಾಡಿಕೊಡಮ್ಮ. ಯಾವ ಫ್ಲೇವರ್ ಇದು? ಯಾವುದೋ ಆರೆಂಜ್ ಫ್ಲೇವರ್ ಅಂದ್ಕೊಳ್ಳಿ ಅಷ್ಟೇ, ಆರೆಂಜ್ ಕಲರ್ ಐತೆ.
ಸೂಪರ್ ಆಗೈತೆ.
ಹಾಕೊಡು.
ನಾನು ಆಮೇಲೆ ಮಲ್ಲಿಗೆ ಹೂವು ತರಿಸ್ಕೊಂಡಿದ್ದೀನಿ. ಯಾಕೆ ಗೊತ್ತಾ ಮಲ್ಲಿಗೆ ಹೂವು? ದುಂಡು ಮಲ್ಲಿಗೆ ಹೂವು ನಾಳೆ ಆಫೀಸಿಗೆ ಮುಡ್ಕೊಂಡು ಹೋಗ್ಬೇಕು, ಅದಕ್ಕೆ. ನಾಳೆ ಎತ್ನಿಕ್ ವೇರ್ ಇದೆ ಆಫೀಸ್ಗೆ. ನನ್ನ ಸ್ಪೆಕ್ಸ್ ಹುಡ್ಕೋದೆ ನನಗೆ ದೊಡ್ಡ ತಲೆನೋವು, ಎಲ್ಲಿದೆ ಅಂತ ಗೊತ್ತಾಗ್ತಿಲ್ಲ. ಎಲ್ಲ ಮನೆ ಎಲ್ಲ ರೌಂಡು ಹುಡುಕ್ಬೇಕು ಎಲ್ಲ ಕಡೆ ಎಲ್ಲೆಲ್ಲಿದೆ ಅಂತ, ಬಟ್ ಎಲ್ಲಿಟ್ಟಿದ್ದೀನಿ ಅಂತ ನೆನಪಿಲ್ಲ. ಒಂದೊಂದ್ಸಲ ಅನ್ಸುತ್ತೆ ಏನು ಗೊತ್ತಾ, ಫೋನ್ ಮಾಡೋ ಥರ ಇರಬೇಕಾಗಿತ್ತು ಸ್ಪೆಕ್ಸ್ಗೆ ಅಂತ. ಎಷ್ಟೋ ಸಲ ಹಂಗೆ ಅನ್ಸಿರೋದು ಗೊತ್ತಾ, ಏನಾದ್ರು ಫೋನೆಲ್ಲ ಕಳ್ದೋದಾಗ ಅನ್ಸಿಲ್ವಾ ಆ ಥರ? ಫೋನೆಲ್ಲ ಕಳ್ದೋದಾಗ ಫೋನ್ ಮಾಡೋಕ್ಕೆಲ್ಲಾದ್ರೂ ಬೇರೆ ಫೋನ್ ಇಸ್ಕೊಂಡು ನಾವು ಮಾಡ್ತೀವಲ್ಲ, ಫೋನ್ ಅಲ್ಲಿದೆಯಾ ಎಲ್ಲಿದೆಯಾ ರಿಂಗ್ ಟೋನ್ ಕೊಟ್ಟು ನೋಡು ಅಂತ. ಎಲ್ಲೂ ಇಲ್ಲ ಗೈಸ್, ಎಲ್ಲಿಟ್ಟಿದ್ದೀನಿ ಅಂತಾನೆ ಗೊತ್ತಾಗ್ತಾ ಇಲ್ಲ. ಎಸ್ ಎಸ್ ಸಿಕ್ತಮ್ಮ.
ಇಡೋದೊಂದ್ ಹತ್ರ, ಊರೆಲ್ಲ ಹುಡ್ಕೋದು ಒಂದ್ ಹತ್ರನಾ?
ನಮ್ಮಮ್ಮ ಕ್ಲಾಸ್ ಒಂದೊಂದ್ಸಲ ಎಲ್ಲೆಲ್ಲೋ ಇಟ್ಬಿಟ್ಟಿರ್ತೇನೆ ಆಯಿತಾ. ನಮ್ಮಮ್ಮ
ಒಂದೊಂದ್ಸಲ ಅಲ್ಲ, ಯಾವಾಗ್ಲೂ ನೀನ್ ಹಣೆ ಬರನೇ ಇದು. ತಗೋ ಸುಮ್ನೆ
ನಾಳೆ ನನಗೆ ಎತ್ನಿಕ್ ವೇರ್ಗೆ ನಮ್ಮಮ್ಮ ಸ್ಯಾರಿ ತೆಗಿತವ್ರೆ. ಏನಮ್ಮ
ನೋಡೆ.
ಯಾವುದು?
ನೋಡಿ, ಇದೈತೆ, ಇದೇ ನಾನು ಹೇಳಿದ್ದು.
ಬೇಡ, ಅದು ಸಿಂಪಲ್ ಆಯಿತು.
ಮತ್ತೆ
ಸಿಂಪಲಾಗಿ ಇರಬೇಕು, ಕಾಟನ್ ಬೇಕು ಈ ಸಮ್ಮರ್ಗೆ.
ಕಾಟನ್ ಬೇಡ ಅಂದೆ, ಕಾಟನ್ ಇಲ್ಲ ಅಲ್ಲಿ. ಕಾಟನ್ ಯಾವ
ಕಾಟನ್ ಯಾವುದಾದ್ರೂ ಓಕೆ.
ನಂದು ಉಟ್ಕೋ.
ಇದ್ಯಾರ್ದು?
ಇದನ್ನೇ ಉಟ್ಕತಿ ಅಂತ ಕೇಳಿದ್ ಪಾಪು.
ಹ್ಞೂ ಇರಲಿ ಬಿಡು, ಹುಡ್ಕೋತೀನಿ. ಇದಕ್ಕೆ ಬ್ಲೌಸ್ ಯಾವ ಥರ? ಪಿಂಕು.
ಓಕೆ, ಇರಲಿ, ಚೆನ್ನಾಗೇ ಐತೆ, ಇದನ್ನೇ ಹಾಕೋತೀನಿ. ಫುಲ್ ಪ್ಲೇನ್ ಸ್ಯಾರಿ, ಸಾಫ್ಟ್ ಸಿಲ್ಕ್ ಅಲ್ಲ ಇದು, ಸಾಫ್ಟ್ ಸಿಲ್ಕ್ ಇದು.
ಹ್ಞೂ.
ಇದಕ್ಕೆ ಬ್ಲೌಸ್ ಯಾವ ಥರ ಅಂತ ಗೊತ್ತಿಲ್ಲ. ನೆನ್ನೆ ಬ್ಲೌಸ್ ಅಲ್ಲಿ ಹಾಕ್ಬಿಟ್ಟು ಬರೋಕ್ಕೆ ಹೋಗಿದ್ದೆ, ನಾಳೆಗೆ ಬೇಕು ಅಂತ. ಬಟ್ ಎರಡೇ ದಿನಕ್ಕೆ ಯಾರು ಕೊಡಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಇವಾಗ ಯಾವುದಾದ್ರೂ ಮನೇಲಿರೋದೇ ಅಡ್ಜಸ್ಟ್ ಮಾಡ್ತಾ ಇರೋದು. ಯಾರು ಕೊಡಲ್ಲ ಅಂದರು ಗೈಸ್, ನಾವು ಅಮ್ಮನ ಕೈಲೂ ಬೈಸ್ಕೊಂಡು ಹೆಂಗೋ ಯಾವಾಗಾದರೂ ಕೊಡಿ ಅಂದ್ಬಿಟ್ಟು ಹಬ್ಬದಷ್ಟರಲ್ಲಿ, ಯುಗಾದಿ ಹಬ್ಬದಷ್ಟರಲ್ಲಿ ಯಾವಾಗಾದರೂ ಕೊಡಿ ಅಂದ್ಬಿಟ್ಟು ಸುಮ್ಮನೆ ಆಗಿದ್ವಿ. ನಾಳೆ ಸಂಜೆ ಕೊಡ್ತಾರೆ. ನಾಳೆ ಸಂಜೆ ತೊಗೊಂಡು ನಾನೇನು ಮಾಡೋಕ್ಕಾಗಲ್ಲ, ನಾನು ನಾಳೆಗೆ ಬೇಕು ಬೆಳಗ್ಗೆಗೆ. ಸೊ ಇವತ್ತೆಲ್ಲ ರಜಾ ಅಂತ ಹೇಳಿದ್ರು, ಅದಕ್ಕೆ ನಾಳೆ ಕೊಡ್ತಾರೆ. ಇವಾಗ ಯಾವುದಾದ್ರೂ ಮನೇಲಿರೋದು ಅಡ್ಜಸ್ಟ್ ಮಾಡಬೇಕಷ್ಟೆ. ಅದು
ಈಗ ಅವಳು ಇಟ್ಟಂಗೆ ಇಡ್ಲೇ ಹೋದ್ರೆ
ಬ್ಲೌಸಲ್ಲೇ ಹಾಂ ಇಡು, ಅಲ್ಲೇ ಏನಾಗಲ್ಲ ಹಂಗೆ. ನನ್ನ ತಂಗಿ ಬೆಳಗ್ಗೆ ಎಲ್ಲ ಜೋಡಿಸೋಳೆ, ಅವಳು ಇಟ್ಟಂಗಿಲ್ದೆ ಹೋದರೆ ಸುಮ್ಮನೆ ಜಗಳ ಮಾಡ್ತಾಳೆ. ಇವಾಗ ಅವರು ಏನಾದರೂ ಔಟ್ಸೈಡ್ ಹೋಗಿ ಫುಡ್ ತರೋಕ್ಕೆ ಅಂತ ಹೋಗಿದ್ದಾರೆ. ಎಲ್ಲೂ ಹೋಗೋದು ಬೇಡ ಅಂದ್ಬಿಟ್ಟು ಮನೇಲೇ ಏನಾದರೂ ತಿನ್ನೋಣ ಸ್ಪೆಷಲ್ ಅಂದ್ಬಿಟ್ಟು ಮನೆಗೆ ತರಕ್ಕೆ ಹೋಗಿದ್ದಾರೆ. ಏನು ತರ್ತಾರೆ ಅಂತ ನೋಡೋಣ. ಬರ್ಡೇ ಸ್ಪೆಷಲ್ ಏನು ಗೊತ್ತಾ? ಕುಷ್ಕ ಮತ್ತು ಕಬಾಬ್ ಅಷ್ಟೇ ಅಲ್ಲೇನಮ್ಮ? ಬಿಸಿ ಬಿಸಿ ಸುಡ್ತದೆ. ಅಮ್ಮ ಹಾಕಮ್ಮ, ಹಿಂಗೆ ಹಾಕಮ್ಮ ಹಾಕಮ್ಮ, ಚೂರು ಕೈಯಲ್ಲಿ ಎಳಿಯಮ್ಮ, ಹಿಂಗೆ ಸಾಕು.
ಬದಬಕ್ಲಾ.
ಹ್ಞೂ ಬಿಡು. ಕಬಾಬ್ ಕಬಾಬ್. ಓಕೆ ಗೈಸ್, ಇವತ್ತಿನ vlog ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.